ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಆರ್ ಜಿ ಟೈಲರಿಂಗ್ ಕ್ಲಾಸಿಗೆ ಸ್ವಾಗತ. ಇವತ್ತು ನನಗೆ ಯಾವುದೇ ಥರ ಸ್ಟಿಚಿಂಗ್ ವಿಡಿಯೋ ಹಾಕೋದಕ್ಕೆ ಆಗಲಿಲ್ಲ. ಯಾಕಂದರೆ ನಾವು ನಿನ್ನೆ ತುಮಕೂರಿಗೆ ನನ್ನ ಮಗನ ಕಾಲೇಜ್ ಅಡ್ಮಿಷನ್ಗೆ ಹೋಗಿದ್ವಿ. ಬಂದು ತುಂಬ ಬ್ಲೌಸ್ಗಳು ಸ್ಟಿಚ್ ಮಾಡೋದಕ್ಕಿದ್ವು. ಹಾಗಾಗಿ ನನಗೆ ಯಾವುದೇ ಥರ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋ ಹಾಕೋದಕ್ಕೆ ಆಗಿಲ್ಲ. ಆದರೆ ವಾರಕ್ಕೊಂದು ದಿವಸ ನಾನು ಮೋಟಿವೇಶನ್ ವಿಡಿಯೋ ಹಾಕ್ತೀನಿ ಅಂತ ಹೇಳಿದೆ. ಇವತ್ತು ತುಂಬಾ ಒಂದು ಯಾರೆಲ್ಲ ಟೈಲರ್ಸ್ ಇದ್ರಿಗೆ ಅವರಿಗೆ ಒಂದು ಒಳ್ಳೆ ಮೋಟಿವೇಶನ್ನೇ ಆಗುತ್ತೆ. ಯಾಕಂದರೆ ನಾನು ಟೈಲರು ಇಪ್ಪತ್ತೆರಡು ವರ್ಷದಿಂದ ಟೈಲರಿಂಗ್ ಮಾಡ್ತಿದ್ದೀನಿ. ಅಂದರೆ ನಾನು ಟೆಂತ್ ಮುಗಿಸ್ದಾಗಿಂದನೂ ಸಹಿತ ಟೈಲರಿಂಗ್ ಕಲ್ತ್ಬಿಟ್ಟು ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ಆದರೆ ನನಗೆ ಟೈಲರಿಂಗ್ ಕೆಲಸಕ್ಕೆ ಒಂದು ನನಗೆ ಅರ್ಥ ಅಂತ ಗೊತ್ತಾಗಿದ್ದು ನನ್ನ ಮಕ್ಕಳ ಎಜುಕೇಷನಿಗೆ ನಾನು ಕೆಲಸ ಮಾಡಿರೋ ದುಡ್ಡನ್ನು ಕಟ್ಟುವಾಗ. ಆವಾಗ ನನಗಿನ್ನೂ ಸಹಿತ ಟೈಲರಿಂಗ್ ಮೇಲೆ ಪ್ರೀತಿ ಅನ್ನೋದು ಬಂತು. ನಾನು ಟೈಲರಿಂಗ್ ಮಾಡಬೇಕು, ಯಾವತ್ತೂ ಬಿಡಬಾರ್ದು ಅಂತ ಅನಿಸಿದ್ದು ಆವಾಗ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂದರೆ, ನಾನು ಟೈಲರಿಂಗ್ ಮಾಡಿ ನನ್ನಿಬ್ಬರು ಮಕ್ಕಳನ್ನು ಓದಿಸಿದ್ದೀನಿ. ಅದು ಹೇಗೆ ಅಂದರೆ, ನನಗೆ ಫಸ್ಟು ಫಸ್ಟ್ ಸ್ಟ್ಯಾಂಡರ್ಡ್ ಅಂದರೆ ನನ್ನ ಮಗನಿಗೆ L K G U K G ಆದಮೇಲೆ ಒಂದನೇ ಕ್ಲಾಸಿಗೆ ಒಂದು ಸ್ಕೂಲಿಗೆ, ಅಂದರೆ ಆ ಸ್ಕೂಲ್ ನಂಗೆ ತುಂಬ ಇಷ್ಟ ಇತ್ತು, ಆ ಸ್ಕೂಲಿಗೆ ಸೇರಿಸ್ಬೇಕು ಅಂದ್ಕೊಂಡಾಗ ನನ್ನ ಹತ್ರ ನಾನು ಟೈಲರಿಂಗ್ ಮಾಡ್ತಾಯಿದ್ರು ಸಹಿತ ಜಾಸ್ತಿ ದುಡ್ಡು ಸೇವ್ ಮಾಡಿರಲಿಲ್ಲ. ಸ್ಕೂಲಿಗೆ ತುಂಬಾ ಫೀಸ್ ಇತ್ತು, ಅಂದರೆ ತುಂಬ ಅಂದರೆ ಸ್ವಲ್ಪ ಇತ್ತು. ನನಗೆ ಆ ಶಾಲೆಗೆ ಕಳಿಸ್ಬೇಕು ಅಂತ ತುಂಬ ಆಸೆ ಇತ್ತು. ನನ್ನ ಮಗನ ಚೆನ್ನಾಗಿ ಓದಿಸ್ಬೇಕು ಅಂತ ಅವನು ಸಹಿತ ಆಸೆ ಪಟ್ಟಿದ್ದ. ಆದರೆ ಕೆಲವು ಕಾರಣಾಂತರಗಳಿಂದ, ದುಡ್ಡಿನ ಸಮಸ್ಯೆಯಿಂದ ನನಗೆ ಆ ಶಾಲೆಗೆ ಕಳಿಸೋಕ್ಕೆ ಆಗಿರಲಿಲ್ಲ. ಅದು ಒಂದನೇ ಕ್ಲಾಸಲ್ಲಿ. ತುಂಬ ಎಲ್ಲರ ಕೈಲೂ ಕೇಳಿದೆ, ನನಗೆ ಆ ಸ್ಕೂಲ್ಗೆ ಕಳಿಸ್ಬೇಕು ನನ್ನ ಮಗನ ಅಂದೆ. ಆದರೆ ಯಾರೂ ಹೆಲ್ಪ್ ಮಾಡಲಿಲ್ಲ ಅವಾಗ. ಆಗ ನನಗೆ ನಾನೇ ನಿರ್ಧಾರ ತಗೊಂಡಿದ್ದು ಏನು ಅಂದರೆ, ನಾನು ಟೈಲರಿಂಗ್ ಮಾಡ್ತೀನಿ. ಇಲ್ಲಿವರೆಗೂ ಟೈಲರಿಂಗ್ ಮಾಡಿದ ದುಡ್ಡಲ್ಲಿ ಬೇಕಾದಷ್ಟು ಬಟ್ಟೆಗಳು ಬೇಕಾದಂಗೆ ಬ್ಯಾಡ್ದಿದ್ದಕ್ಕೆಲ್ಲ ಖರ್ಚು ಮಾಡಿದ್ದೀನಿ. ಆದರೆ ಇನ್ಮೇಲೆ ನಾನು ಒಂದೊಂದು ರೂಪಾಯಿನೂ ಉಳಿಸ್ಬಿಟ್ಟು ನನ್ನ ಮಗ ಟೆಂತ್ ಮುಗಿಸಿ ಕಾಲೇಜಿಗೆ ಹೋಗಬೇಕಾದ್ರೆ ಅವನು ಯಾವ ಕಾಲೇಜಿಗೆ ಹೇಳ್ತಾನೆ ಆ ಕಾಲೇಜಿಗೆ ಸೇರಿಸ್ಬೇಕು ಅಂತ ನಾನು ಅವತ್ತು ತೀರ್ಮಾನ ಮಾಡಿದೆ. ಅವತ್ತು ತೀರ್ಮಾನ ಮಾಡಿದವಳು ಪೋಸ್ಟ್ ಆಫೀಸಲ್ಲಿ ಆರ್ ಡಿ ಮತ್ತು ಇನ್ನೂ ಕೆಲವು ಇನ್ವೆಸ್ಟ್ಮೆಂಟ್ ಅಂತೇಳಿ ಮಾಡಿ ಇಟ್ಕೊಂಡೆ. ಆಮೇಲೆ ಗೋಲ್ಡಿಗೆ ಇನ್ವೆಸ್ಟ್ ಮಾಡಿದೆ. ಯಾಕಂದರೆ ಆಗ ಗೋಲ್ಡಿಗೆ ಬಂದುಬಿಟ್ಟು ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ ಇತ್ತು ಗ್ರಾಮಿಗೆ. ನಾನು ಆಗಿಂದನೇ ಗೋಲ್ಡು ತಗೊಳ್ಳೋದಕ್ಕೆ ಸ್ವಲ್ಪ ಸ್ವಲ್ಪನೇ ತಗೊಳ್ಳೋದಕ್ಕೆ ಯೋಚನೆ ಮಾಡಿ ಎಲ್ಲೆಲ್ಲಿ ಸೇವಿಂಗ್ಸ್ ಮಾಡಬೇಕು ಅಲ್ಲೆಲ್ಲ ಸೇವಿಂಗ್ಸ್ ಮಾಡಿದೆ. ಯಾಕಂದರೆ ಟೆಂತ್ ಆದಮೇಲೆ ಅವ್ರಿಗೆ ಅವನಿಗೆ ಹೇಳಿರೋವಂಥ, ಅವ್ನು ಇಷ್ಟಪಟ್ಟಿರೋಂಥ ಕಾಲೇಜಿಗೆ ಸೇರಿಸ್ಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಯಾವಾಗಲೂ ಇತ್ತು. ನನಗೆ ಫಸ್ಟ್ ಸ್ಟ್ಯಾಂಡರ್ಡಿಗೆ ಸೇರ್ಸೋಕ್ಕಾಗಿಲ್ಲ ಅವನು ಹೇಳಿದ ಶಾಲೆಗೆ ಅಂತೇಳಿ ತುಂಬಾ ಬೇಜಾರಿತ್ತು. ನಾನು ಅವಾಗ ಏನು ಮಾಡಿದೆ ಅಂತಂದರೆ, ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ ಮಾಡಿದೆ. ಆದರೆ ಬೇರೆ ಎಲ್ಲ ಖರ್ಚುಗಳಿರೋದ್ರಿಂದ ನನಗೆ ತುಂಬಾ ಸೇವಿಂಗ್ಸ್ ಮಾಡೋಕ್ಕಾಗಿಲ್ಲ. ಆದರೂ ನನ್ನ ಮಗನಿಗೆ ಒಳ್ಳೆ ಕಾಲೇಜಿಗೆ ಸೇರಿಸೋಷ್ಟು ಸೇವಿಂಗ್ಸ್ ಮಾಡಿದ್ದೆ. ಆಮೇಲೆ ಆಮೇಲೆ ಅವನು ಟೆಂತ್ ಮುಗಿಸ್ತಾ, ಟೆಂತ್ ಮುಗಿಸ್ದವನು ಚೆನ್ನಾಗೇ ಪರ್ಸೆಂಟೇಜ್ ಮಾಡ್ದ. ಅಮ್ಮ ನಾನು ಶಿವಮೊಗ್ಗದಲ್ಲಿರೋ ಆದಿಚುಂಚನಗಿರಿ ಕಾಲೇಜಿಗೆ ಸೇರಬೇಕು ಅಂದ.
ನಿಮ್ಮ ಹತ್ರ ದುಡ್ಡಿದ್ರೆ ಮಾತ್ರ, ಇಲ್ಲ ಅಂದರೆ ಬೇಡ ಅಂತ ಹೇಳ್ದೆ. ಇಲ್ಲ ಮಗ, ನಾನು ನಿನಗೋಸ್ಕರನೇ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಇಷ್ಟು ಅಂತ ಸೇವ್ ಮಾಡಿದ್ದೀನಿ, ಅದನ್ನು ನಿನಗೆ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ನಾನು ಓದಿಸ್ದೆ. ಯಾರೂ ಸಹಿತ ಸಹಾಯ ಮಾಡಿದವರಿಲ್ಲ ಫ್ರೆಂಡ್ಸ್. ಆದರೆ ನನ್ನ ಟೈಲರಿಂಗ್ ಕೆಲಸದಿಂದ ನನ್ನ ಮಗನಿಗೆ ಅಷ್ಟು ಓದಿಸಿದ್ನಲ್ಲ ಅಂತೇಳಿ. ಆಮೇಲೆ first P U C, second P U C ಎರಡೂ ವರ್ಷವೂ ಚೆನ್ನಾಗೇ ಮುಗಿಸ್ತಾ ಚೆನ್ನಾಗೇ ಪರ್ಸೆಂಟೇಜ್ ಮಾಡ್ದೆ. ಆದರೆ ಇವಾಗ ನಿನ್ನೆ ತುಮಕೂರಿಗೆ ಕಾಲೇಜಿಗೆ ನಾನು ಅವನನ್ನು ಸೇರಿಸಿದ್ದೀನಿ, ಡಿಗ್ರಿಗೆ ಫಸ್ಟ್ ಇಯರಿಗೆ ನಾನು ನಿನ್ನೆ ಸೇರಿಸಿ ಬಂದೆ. ಅದು ಸಹಿತ ಅಷ್ಟೇ ತುಂಬಾ ಕಷ್ಟ ಆಯಿತು. ಎರಡು ವರ್ಷ ನಾನು ಸೇವಿಂಗ್ಸ್ ಮಾಡಿ ದುಡ್ಡಲ್ಲಿ first P U C, second P U C ಎಲ್ಲ ಓದಿಸಿದ್ದೆ. ಆದರೆ ನನಗೆ ಈಗ ಡಿಗ್ರಿಗೆ ಸ್ವಲ್ಪ ನನಗೆ ಎಜುಕೇಷನ್ ಲೋನ್ ಕೊಡ್ತಾರೆ ಅಂದ್ರೂ ಸಹಿತ ಫಸ್ಟ್ ಸ್ಟಾರ್ಟಿಂಗಿಗೆಲ್ಲ ಸೇರಿಸ್ಬೇಕಲ್ಲ, ಅವಾಗ ತುಂಬ ಕಷ್ಟ ಆಯಿತು. ಆದರೆ ಏನು ಮಾಡೋದು ಅಂತೇಳಿ ತುಂಬಾ ಸೇವಿಂಗ್ಸ್ ಮಾಡ್ತಾನೇ ಇದ್ದೆ. ಸೇವಿಂಗ್ಸ್ ಇದುವರೆಗೂ ನಾನು ಮಕ್ಳಿಗೆ ಓದ್ಸೋಕ್ಕೋಸ್ಕರ ಸೇವಿಂಗ್ಸ್ ಮಾಡ್ತಾನೇ ಇದ್ದೀನಿ. ಆದರೆ ಫ್ರೆಂಡ್ಸ್, ನೀವು ನಂಬೋದು, ನಾನು ನಿಜವಾಗ್ಲೂ ಏನಾದರೂ ನಾನು ಮದುವೆ ಆದಾಗೇ ಟೈಲರಿಂಗ್ ಬಿಟ್ಬಿಟ್ಟಿದ್ರೆ ಈಗ ನನಗೆ ನಿಜವಾಗ್ಲೂ ನನ್ನ ಮಕ್ಕಳಿಗೆ ಓದ್ಸೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ನಮ್ಮ ಮನೆಯವರಿಗೂ ಬರೋ ಸಂಬಳ ತುಂಬಾ ಕಡಿಮೆ, ಅವರಿಗೆ ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಕೊಟ್ಟು ಓದ್ಸೋಕ್ಕೆ ಆಗಲ್ಲ. ನೀವು ನೋಡ್ತಾ ಇರ್ಬೋದು, ನಾವು ಬಾಡಿಗೆ ಮನೆಯಲ್ಲೇ ಇರೋದು. ನಮ್ಗೆ ಇನ್ನೂ ಸಹಿತ ಒಂದು ಸ್ವಂತ ಮನೆ ಕಟ್ಕೊಳ್ಳೋಕೆ ಸಮೇತ ಆಗಲಿಲ್ಲ. ಯಾಕಂದರೆ ಯಾವುದಕ್ಕಾದ್ರೂ ಮಕ್ಳಿಗೆ ಓದಿಸೋಕ್ಕೆ ಇಲ್ಲಾಂದರೆ ಮನೆ ಕಟ್ಟೋಕ್ಕೆ, ಇದೆರಡರಲ್ಲಿ ಒಂದಕ್ಕೆ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಆದರೆ ನನಗೆ ಗೊತ್ತಿದೆ, ನಾನು ಟೈಲರಿಂಗ್ ಮಾಡ್ತಾಯಿದ್ದೀನಿ, ನಮ್ಮ ಮನೆಯವರು ಕೆಲಸ ಮಾಡ್ತಾಯಿದ್ದಾರೆ, ನಾವು ಸೇವಿಂಗ್ಸ್ ಮಾಡಿ ಮನೆ ಕಟ್ಟೇ ಕಟ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಚಿಕ್ಕದೊಂದು ಆಸೆ ಅಂದರೆ ನನಗೆ ಅದೇ ಒಂದು ಇರೋದೀಗ, ಒಂದು ಮನೆ ಕಟ್ಟಬೇಕು ಚಿಕ್ಕದಾಗಿ ಅಂತಾದರೂ ಅಂತ. ನಾನು ತುಂಬ ಜನ ನನ್ನ ವೀಡಿಯೋಸ್ ನೋಡ್ತಾರೆ, ಅವರೆಲ್ಲ ಟೈಲರ್ಸೇ ಅಂತ ಅಂದ್ಕೊಳ್ತೀನಿ. ಆದರೆ ಅವರೆಲ್ಲರಿಗೂ ಹೇಳೋದಷ್ಟೇ, ನೀವು ಟೈಲರಿಂಗ್ ಕಲ್ತಿರ್ತೀರ, ಮನೇಲಿ ಟೈಲರಿಂಗ್ ಮಾಡ್ತಾ ಇರ್ತೀರ, ಸುಮ್ಮ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ, ಇರೋ ಟೈಮನ್ನು ಬಳಸ್ಕೊಳ್ಳಿ. ನೀವು ಆದಷ್ಟು ನಿಮ್ಮ ಕೈಲಿ ಒಂದು ಬ್ಲೌಸ್ ಅಥವಾ ಎರಡು ಬ್ಲೌಸ್ ಆಗಲಿ, ಎಷ್ಟಾಗುತ್ತೋ ಅಷ್ಟು ಬ್ಲೌಸನ್ನು ಹೊಲೀರಿ. ಈಗ ನೀವೇ ನೋಡ್ಬೋದು, ನಾನು ಬ್ಲೌಸನ್ನು ಹೊಲ್ಕೊಂಡು ಎರಡು ಚಾನಲ್ ರನ್ ಮಾಡ್ತೀನಿ. ಒಂದು ರೇವತಿ ಕನ್ನಡ ವ್ಲಾಗ್ ಚಾನಲ್ಲು ಮತ್ತು ಆರ್ ಜಿ ಟೈಲರಿಂಗ್ ಕ್ಲಾಸು. ಅದು ಬಿಟ್ಟು ನಾನು ಇನ್ನು ಮಕ್ಕಳಿಗೆ ಹೋಗಲಿಗೆ ಬರಲಿಗೆಲ್ಲ ಹೋಗಲೇಬೇಕು, ಅವ್ರ ಕಾಲೇಜು, ಮನೆ, ಹಾಗೆ ಮನೆ ಕೆಲಸನೂ ತುಂಬ ಆಗುತ್ತೆ. ಇದನ್ನೆಲ್ಲ ಮಾಡಿಕೊಂಡು ನಾನು ಬಟ್ಟೆನೂ ಹೊಲಿತೀನಿ. ಯಾಕಂದರೆ ನಾವು ಈ ವಯಸ್ಸಲ್ಲಿ ಕಷ್ಟಪಟ್ಟರೆ ಅಷ್ಟೇ ನಾವು ಮುಂದಕ್ಕೆ ಚೆನ್ನಾಗಿರೋಕ್ಕೆ ಸಾಧ್ಯ. ನಾನು ಟೈಲರಿಂಗ್ ಕ್ಲಾಸು ಸಹಿತ ಮಾಡ್ತಿದ್ದೆ. ಇವಾಗ ಇವಾಗ ಯೂಟ್ಯೂಬ್ ಚಾನಲ್ಲು ಮತ್ತು ಮನೆ ಕೆಲಸ ಮತ್ತು ಬಟ್ಟೆ ಹೊಲಿಯೋದ್ರಿಂದ ಟೈಲರಿಂಗ್ ಕ್ಲಾಸ್ ಮಾಡ್ತಾಯಿಲ್ಲ. ಆದರೆ ನಾವು ಕಷ್ಟ ಬಂದು ಕೇಳಿದಾಗ ನಮಗೆ ಯಾರೂ ಸಹಿತ ಒಂದು ರೂಪಾಯಿ ಹೆಲ್ಪ್ ಮಾಡಲ್ಲ. ಆದರೆ ನಾವು ಕಲ್ತಿರೋವಂಥ ಕೆಲಸ ಇದೆಯಲ್ವ, ನಾವು ಅದರಿಂದ ಏನಾದರೂ ಮಾಡ್ಬೋದು ಅನ್ನೋದಕ್ಕೆ ನಾನೇ ಕಾರಣ. ಯಾಕಂದರೆ ನಾನು ಇದು ಇವತ್ತಿಂದು ನಿನ್ನೆದು ಅಲ್ಲ ಕನಸು. ನನ್ನ ಚಿಕ್ಕ ನನ್ನ ಮಕ್ಕಳು ಚಿಕ್ಕವರಾಗಿದ್ದಾಗಿಂದನೂ ಚೆನ್ನಾಗಿ ಓದಿಸ್ಬೇಕು, ಅವರು ಓದ್ತಾರೋ ಅಥವಾ ಏನಾದರೂ ಕೆಲಸ ಮಾಡ್ತಾರೋ ನನ್ನ ಕೆಲಸದಿಂದ ಅವರಿಗೆ ಹೆಲ್ಪ್ ಆಗಬೇಕು ಅಂತಲೇ ನಾನು ಮಾಡ್ಕೊಂಬಂದಿದ್ದು.
ಹಾಗಾಗಿ ನೀವು ನೋಡ್ಬೋದು, ನಿನ್ನೆ ನಾನು ತುಮಕೂರಿಗೆ ಹೋಗಿ ಬಂದರು, ಇವತ್ತು ನಾನು ಟೈಮ್ ವೇಸ್ಟ್ ಮಾಡ್ದೇನೆ ಇಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಇನ್ನು ಈ ಬ್ಲೌಸು ಹುಕ್ಸ್ ಎಲ್ಲ ಹಚ್ಚಬೇಕು, ಹುಕ್ಸ್ ಹಚ್ಚಿ ಐರನ್ ಮಾಡಿ ಅಂತೇಳಿ ತುಂಬಾ ಕೆಲಸ ಇರುತ್ತೆ. ಮನೆ ಕೆಲಸನೂ ಮಾಡಿಕೊಂಡು ವೀಡಿಯೋನೂ ಮಾಡಿಕೊಂಡು ಇಷ್ಟೆಲ್ಲ ಬಟ್ಟೆ ಹೊಲಿತೀವಿ ಅಂದರೆ ನಮಗೆ ಎಷ್ಟು ಕಷ್ಟ ಇದೆ ಅಂತ ಇದರಲ್ಲೇ ಗೊತ್ತಾಗುತ್ತಲ್ವಾ. ನನ್ನ ಮಗ ಫಸ್ಟ್ ಪಿ ಯು ಸಿ ಸೇರಿದಾಗ ನಾನು ಆದಷ್ಟು ಟೈಲರಿಂಗ್ ಮಾಡೇ ಅವ್ನ ಫೀಸೆಲ್ಲ ಕಟ್ಟಿದ್ದೆ. ಆದರೆ ಅವನು ಫಸ್ಟ್ ಪಿ ಯು ಸಿಗೆ ಸೇರಿದಾಗ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ನಾನು ಯೋಚನೆ ಮಾಡ್ತಾಯಿದ್ದೆ, ಯೂಟ್ಯೂಬ್ ಚಾನಲಿಂದ ನನಗೆ ಯಾವಾಗ ದುಡ್ಡು ಬರುತ್ತೆ, ಅವನಿಗೆ ಫೀಸ್ ಕಟ್ಟೋಕ್ಕೆಲ್ಲ ಸಹಾಯ ಆಗಬೇಕಲ್ಲ ಅಂತೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆರು ತಿಂಗಳಿಗೆ ಪೇಮೆಂಟ್ ಬರೋದಕ್ಕೆ ಶುರುವಾಯಿತು. ಫ್ರೆಂಡ್ಸ್, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅವನಿಗೆ ಫೀಸ್ ಕಟ್ಟೋದಕ್ಕೆ ಅಂತ ಹೇಳಿ ಕಾಲೇಜಿಂದ ಫೋನ್ ಬಂದಿತ್ತು. ಅಂದರೆ ಕಟ್ಟಿದ್ದೆ, ಅಲ್ಲಿ ಇನ್ಸ್ಟಾಲ್ಮೆಂಟಲ್ಲಿ ಇರುತ್ತೆ. ಆಗ ನಮಗೆ ಮೂವತ್ತು ಸಾವಿರನ ಇಪ್ಪತ್ತೈದು ಸಾವಿರನ ತರೋದಕ್ಕೆ ಹೇಳಿದರು. ಆಗ ನನಗೇನಾಯಿತು ಅಂತಂದರೆ, ನಾನು ಈಗ ನೆಕ್ಸ್ಟ್ ತಿಂಗ್ ತಿಂಗಳು ಈ ಡೇಟಿಗೆ ದುಡ್ಡನ್ನು ತಗೊಬರ್ರಿ ಅಂತ ಹೇಳಿದರು. ಆಗ ನೀವು ನಾನು ಹೇಗೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಅಂದರೆ, ರಾತ್ರಿ ಹಗಲು ಬಟ್ಟೆ ಹೊಲಿದು, ಮತ್ತು ಯೂಟ್ಯೂಬ್ ಚಾನಲಿಂದಲೂ ನನಗೆ ಸ್ವಲ್ಪ ಅರ್ನಿಂಗ್ಸ್ ಆಗ್ತಾಯಿತ್ತು. ಇನ್ನೂ ಸ್ವಲ್ಪ ಜಾಸ್ತಿ ಬೇಕಿತ್ತು ಅಂದರೆ ಫೀಸ್ ಕಟ್ಟೋದಕ್ಕೆ. ಆಗ ನಾನು ಪ್ರತಿದಿನ ಕೌಂಟ್ ಮಾಡೋದು, ಒಂದು ದಿವಸಕ್ಕೆ ನಾನು ಹತ್ತು ಡಾಲರ್ ಮಾಡಿದ್ರೆ ನನಗೆ ತಿಂಗಳಾಗೋಷ್ಟೊತ್ತಿಗೆ ಸ್ವಲ್ಪ ಜಾಸ್ತಿ ಅಮೌಂಟ್ ಬರುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋಸನ್ನೆಲ್ಲ ಹಾಕ್ತಾ ಹಾಕ್ತಾ ಹೋದೆ. ಆ ಆ ಟೈಮಲ್ಲಿ ಹಾಕಿದ ವೀಡಿಯೋ ತುಂಬ ಚೆನ್ನಾಗಿ ರನ್ ಆಗಿತ್ತು. ಆ ಅದಕ್ಕೆ ನೀವೆಲ್ಲರೂ ಕಾರಣರು. ಇವತ್ತು ನಾನು ನಿನ್ನೆ ನನ್ನ ಮಗನ ತುಮಕೂರು ಇ ಸಿ ಅಂದರೆ ಅವನು ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ ತಗೊಂಡಿದ್ದಾನೆ. ಅವನನ್ನು ನಾನು ಡಿಗ್ರಿ ಕಾಲೇಜಿಗೆ ಧೈರ್ಯವಾಗಿ ಸೇರಿಸಿ ಬಂದಿದ್ದೀನಿ ಅಂದರೆ ನನಗೆ ಬಟ್ಟೆ ಕೊಡ್ತಿರುವಂಥ ಕಸ್ಟಮರು, ಹಾಗೆ ನನಗೆ ಯೂಟ್ಯೂಬ್ ಚಾನಲಿ ಸಪೋರ್ಟ್ ಮಾಡ್ತಿರೋ ನೀವೆಲ್ಲರೂ ಇದಕ್ಕೆ ಕಾರಣ ಆಗಿರ್ತೀರ. ಯಾಕಂದರೆ ನನ್ನ ಯೂಟ್ಯೂಬ್ ಚಾನಲ್ ಇವತ್ತು ನನಗೊಂದು ಧೈರ್ಯ ಆಗಿದೆ, ಹಾಗೆ ನನ್ನ ಕೆಲಸನೂ ನನಗೆ ಧೈರ್ಯ ಆಗಿದೆ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಸಹಿತ ನೋಡ್ತೀರಾ, ಹಾಗೆ ಲೈಕ್ ಮಾಡ್ತೀರಾ, ಹಾಗೆ ಕಮೆಂಟ್ ಹಾಕ್ತೀರಾ. ಹಾಗೆ ನಾನು ಯೂಟ್ಯೂಬ್ ಚಾನಲಿಂದನೂ ಸಹಿತನೂ ಅರ್ನಿಂಗ್ಸ್ ಮಾಡಿ ನನ್ನ ಮಗನ ಎಜುಕೇಷನ್ಗೆ ಹಾಕಿದ್ದೀನಿ. ಇನ್ನೂ ಎರಡು ಮೂರು ವರ್ಷ ಕಷ್ಟಪಟ್ಟರೆ ಅವನಿಗೆ ಅಂತಲೇ ಒಂದು ಕೆಲಸ ಆಗಿ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನಮಗೆ ಕಷ್ಟ ಬಂದಾಗ ಯಾವ ಸಂಬಂಧಿಕರಾಗಲಿ ಅಥವಾ ಯಾವ ಫ್ರೆಂಡ್ಸು ಯಾರೂ ಇರೋದಿಲ್ಲ. ಅದರಲ್ಲಿ ಕೆಲವೊಬ್ಬರು ಸಂಬಂಧಿಕರು ಫ್ರೆಂಡ್ಸು ಅಷ್ಟೇ, ಬೆರಳೆಣಿಕೆ ಜನ ನಮಗೆ ಸಹಾಯ ಮಾಡೋರಾಗ್ತಾರೆ. ಆದರೆ ಅವ್ರ ಸಹಾಯಕ್ಕೆ ಬರ್ತಾರೆ, ಇವ್ರ ಸಹಾಯಕ್ಕೆ ಬರ್ತಾರೆ ಅಂತ ನಾವು ಯಾವತ್ತೂ ಕೈ ಕಟ್ಟಿ ಕೂರಬಾರ್ದು. ನಮ್ಮ ಕೈಯಿಂದ ಏನು ಸಾಧ್ಯ ಆಗುತ್ತೋ ಆ ಕೆಲಸನ ಮಾಡ್ತಾ ಹೋಗಬೇಕು. ಯಾಕಂದರೆ ನಮಗೆ ಇವ್ರ ಸಹಾಯಕ್ಕೆ ಬಂದೇ ಬರ್ತಾರೆ ಈ ಟೈಮಿಗೆ, ಅವ್ರ ಸಹಾಯಕ್ಕೆ ಬಂದೇ ಬರ್ತಾರೆ ಅಂತ ನಾವೇನಾದರೂ ಓವರ್ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ವಿ ಅಂದರೆ ಅದು ಮಾತ್ರ ಸುಳ್ಳಾಗುತ್ತೆ. ಯಾಕಂದರೆ ನನ್ನ ವಿಷಯದಲ್ಲೂ ಸಹಿತ ಅದು ಸುಳ್ಳಾಗಿದೆ. ಆದರೆ ನಾನು ಯಾವತ್ತೂ ಅಷ್ಟೇ ನನ್ನ ಕೆಲಸ ನಂಬಿದ್ದೀನಿ ಬಿಟ್ಟರೆ, ಅದರಲ್ಲಿ ಸೇವಿಂಗ್ಸ್ ಮಾಡಿರೋ ದುಡ್ಡಲ್ಲಿ ನನ್ನ ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ತಿದ್ದೀನಿ ಬಿಟ್ಟರೆ ಯಾರನ್ನೂ ನಂಬ್ಕೊಂಡಿರಲಿಲ್ಲ.
ಯಾಕಂದರೆ ನಮಗೆ ಅವರು ಸಹಾಯ ಮಾಡ್ತಾರೆ, ಇವ್ರು ಸಹಾಯ ಮಾಡ್ತಾರೆ ಅಂತ ಅಂದ್ಕೊಂಡು ಅವ್ರು ಮಾಡಲಿಲ್ದವಾಗ ನಮಗೆ ಸುಮ್ಮನೆ ಬೇಜಾರಾಗುತ್ತೆ. ಆಗ ನಾವು ಅಳ್ತಾ ಕೂತ್ಕೊಬೇಕಾಗುತ್ತೆ. ಅದರಿಂದ ನಾವು ಮಾಡೋ ಕೆಲಸನೇ ಜಾಸ್ತಿ ಮಾಡಿ ಅದರಿಂದ ಸ್ವಲ್ಪ ಅರ್ನಿಂಗ್ಸ್ ಆಗಿರೋ ದುಡ್ಡಲ್ಲಿ ನಮ್ಗೆ ಇಷ್ಟ ಬಂದಿರೋ ವಸ್ತುಗಳನ್ನು ಆಗಿರ್ಬೋದು, ಅಥವಾ ಎಜುಕೇಷನಿಗಾಗಿರ್ಬೋದು, ಅಥವಾ ನಾನು ಟೈಲರಿಂಗ್ ಕಲಿಯುವಾಗ ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೆ. ಆದರೆ ಈಗ ನಾವು ಎಷ್ಟು ಅರ್ನಿಂಗ್ಸ್ ಮಾಡ್ತೀವಿ ನೋಡಿ. ಇದೇ ರೀತಿ ನನಗೆ ಮೊದಲು ಇಂದನೂ ಅಷ್ಟೇ, ನಾನು ಕಲ್ತಿರೋ ಕೆಲಸನ ಬಿಡಬಾರ್ದು ಯಾರೇ ಇರಲಿ. ಈಗ ಕೆಲವರಿಗೆ ಟೈಲರಿಂಗ್ ಮಾಡ್ತಾ ಇರ್ತಾರೆ, ಮನೆಯವರು ಎಲ್ಲ ಥರನೂ ಖರ್ಚು ಮಾಡ್ತಾ ಇರ್ತಾರೆ, ಯಾವುದೇ ಥರ ಪ್ರಾಬ್ಲಮ್ಸ್ ಇರಲ್ಲ. ಏ ನಾನು ಯಾಕೆ ಟೈಲರಿಂಗ್ ಮಾಡಬೇಕು, ನಾನು ಕಲ್ತಿರೋ ಎಷ್ಟೋ ಜನ ಟೈ ಮದುವೆಗೆ ಮುಂಚೆ ತುಂಬಾ ಟೈಲರಿಂಗ್ ಕೆಲಸನ ಮಾಡಿಬಿಟ್ಟು ಮದುವೆ ಆದಮೇಲೆ ಎಲ್ಲ ಸೌಲಭ್ಯ ಇದ್ದಾಗ ಅವ್ರು ಮಾಡ್ತಿರೋ ಕೆಲಸನ ಬಿಟ್ಬಿಡ್ತಾರೆ. ಆದರೆ ನಮಗೆ ಕಷ್ಟ ಅನ್ನೋದು ಯಾವಾಗ ಬರುತ್ತೆ, ದುಡ್ಡಿನ ಅವಶ್ಯಕತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿರಲ್ಲ. ಅದರಿಂದ ನಾನು ಹೇಳೋದು, ನಿಮ್ಗೆ ಎಷ್ಟೇ ನೀವು ಮನೇಲಿ ಇಂಪ್ರೂವ್ಮೆಂಟ್ ಇರಲಿ, ಏನೇ ಇರಲಿ, ಟೈಲರಿಂಗ್ ಗೊತ್ತಿದ್ದರೆ ನೀವು ಮಾಡಿ. ಯಾಕಂದರೆ ಈಗಂತೂ ಟೈಲರಿಂಗ್ ಜೊತೆಗೆ ಸ್ಯಾರಿ ಬಿಸ್ನೆಸ್ ಆಗಿರ್ಬೋದು ಅಥವಾ ಬೋಟಿಕ್ಕು ಈ ರೀತಿ ಮಾಡ್ಕೊಳ್ತಾ ಹೋಗ್ತಾರೆ. ನೀವೇನಾದರೂ ಮನೇಲಿ ತುಂಬ ಇಂಪ್ರೂವ್ಮೆಂಟ್ ಇದ್ದೀರಾ ಅಂದರೆ ಟೈಲರಿಂಗ್ ಕೆಲಸನೇ ಇಂಪ್ರೂವ್ಮೆಂಟಾಗಿ ಮಾಡ್ಕೋಬೋದು. ಹೇಗಂದರೆ ನೀವು ಟೈಲರಿಂಗ್ ಕೆಲಸನ ಅಂದರೆ ಶಾಪ್ ಮಾಡಿಕೊಂಡು ಬೋಟಿಕ್ ಥರ ಮಾಡಿಕೊಂಡು ಕೆಲಸಗಾರನ್ನ ಇಟ್ಕೊಂಡು ಸಹಿತ ಕೆಲಸ ಮಾಡ್ಬೋದು. ಈಗ ನೋಡಿ, ನಮಗೆಲ್ಲ ಹೇಗಂದರೆ ಮನೇಲಿ ನಾವು ಅಷ್ಟು ಇಂಪ್ರೂವ್ಮೆಂಟ್ ಇಲ್ಲ, ಆದರೆ ನಮಗೀಗ ಶಾಪ್ ಮಾಡಿಕೊಂಡು ಕೆಲಸ ಮಾಡಿದ್ರೆ ಶಾಪಿನ ಬಾಡಿಗೆ ಎಲ್ಲ ಕಟ್ಟೋಕ್ಕೆ ತುಂಬಾ ಹೆವಿ ಆಗಿರೋದ್ರಿಂದ ನಾವು ಮನೆಯಲ್ಲೇ ಟೈಲರಿಂಗ್ ಮಾಡ್ತೀವಿ. ಈ ರೀತಿ ಇರುತ್ತೆ. ಆಮೇಲೆ ಕಮಿಟ್ಮೆಂಟ್ ತುಂಬ ಇರೋದ್ರಿಂದ ನಮಗೆ ಶಾಪೆಲ್ಲ ಮಾಡಿಕೊಂಡ್ರೆ ಅದು ಮನೆ ಬಾಡಿಗೆ, ಶಾಪ್ ಬಾಡಿಗೆ ಅಂತೇಳಿ ನಮಗೆ ಕಟ್ಟೋಕ್ಕೆ ಕಷ್ಟ ಆಗುತ್ತೆ. ಅದೇ ನೀವು ತುಂಬ ಇಂಪ್ರೂವ್ಮೆಂಟ್ ಇದ್ದೀರಾ ಅಂದರೆ ಇಂಪ್ರೂವ್ಮೆಂಟ್ ಇರೋ ಕಡೆ ಮದುವೆ ಮಾಡ್ಕೊಂಡು ಹೋಗಿದ್ದೀರಾ ಅಂತ ಇದ್ದರೆ ನೀವು ಒಳ್ಳೆ ರೀತಿಯಲ್ಲಿ ಅಂದರೆ ಜನ ತುಂಬಾ ಇರೋವಂಥ ಜಾಗದಲ್ಲಿ ಅಂದರೆ ಪೇಟೆ ಸೈಡಲ್ಲಿ ಅಂಗಡಿ ಮಾಡಿಕೊಂಡು ಇನ್ನೂ ನಿಮ್ಮ ಕೆಲಸನ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಮನೇಲೂ ಸಪೋರ್ಟ್ ಮಾಡ್ತಾರೆ ಅಂದರೆ ನೀವು ಆರಾಮಾಗಿ ಮಾಡ್ಕೋಬೋದು. ಯಾಕಂದರೆ ಈಗಿನ ಒಂದು ಪ್ರಪಂಚದಲ್ಲಿ ದುಡ್ಡಿಗೆ ಅಷ್ಟೇ ಮಹತ್ವ ಇದೆ, ದುಡ್ಡು ಬೇಕೇ ಬೇಕು. ಏನೇ ಒಂದು ವಸ್ತುಗಾದರೂ ಸಹಿತ ದುಡ್ಡು ಅಷ್ಟೇ ಪ್ರಮುಖ ಆಗಿದೆ. ಆದ್ದರಿಂದ ನಾವು ಕೆಲ್ ಕಲ್ತಿರೋಂಥ ಕೆಲಸನ ಬಿಡೋಕೆ ಹೋಗಬೇಡಿ. ಯಾಕಂದರೆ ಮದುವೆಗೆ ಮುಂಚೆ ಕಂಪ್ನಿ ಹೋಗ್ತಿರ್ತಾರೆ, ಅಥವಾ ಟೈಲರಿಂಗೇ ಮಾಡ್ತಿರ್ತಾರೆ, ಅಥವಾ ಫ್ಯಾಷನ್ ಡಿಸೈನಿಂಗೇ ಕಲ್ತಿರ್ತಾರೆ. ಮದುವೆ ಆದಮೇಲೆ ನಮ್ಗೆ ಏನೂ ಕಷ್ಟ ಇಲ್ಲ, ಪ್ರತಿಯೊಂದು ನಮ್ಮ ಯಜಮಾನರು ನೋಡ್ಕೊಳ್ತಾರೆ, ಮನೇಲೂ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಹೆಣ್ಮಕ್ಳು ಕಲ್ತಿರೋಂಥ ಕೆಲಸನ ಬಿಟ್ಬಿಡ್ತಾರೆ. ಆದರೆ ಹೆಣ್ಮಕ್ಳು ನಾವು ಹೇಗಂತಂದರೆ ಸುಮ್ಮನೆ ಇದ್ವಿ ಅಂದರೆ ಬೇಡದೇ ಇರೋ ಚಿಂತೆಗಳಾಗಿರ್ಬೋದು, ಬೇಡದೇ ಇರೋ ತಲೆ ಬಿಸಿಗಳಾಗಿರ್ಬೋದು ನಮಗೆ ಬಂದೇ ಬಿಡುತ್ತೆ. ಯಾಕಂದರೆ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿದ್ವಿ ಅಂದರೆ ನಮ್ಗೆ ಆದಷ್ಟು ಚಿಂತೆಗಳು ದೂರ ಇರುತ್ತೆ. ನಾವು ಸಹಿತ ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಆ್ಯಕ್ಟಿವ್ ಆಗಿರ್ತೀವಿ. ಮತ್ತು ನಮಗೆ ನಾವೇ ಒಂದು ದುಡಿತಿದ್ದೀವಲ್ಲ ಅನ್ನೋದೊಂದು ಸ್ವಾಭಿಮಾನ, ಧೈರ್ಯ ಎಲ್ಲ ಇರುತ್ತೆ. ಯಾಕಂದರೆ ಏನೂ ಇಲ್ಲ, ಪ್ರತಿಯೊಂದಕ್ಕೂ ನಾವು ಯಜಮಾನ್ರನ್ನೇ ಕೇಳಬೇಕು ಅಂದಾಗ ಎಷ್ಟೇ ಇಂಪ್ರೂವ್ಮೆಂಟ್ ಇರೋ ಹಸ್ಬೆಂಡ್ ಆದರೂ ಸಹಿತ ಯಾವತ್ತಾದ್ರು ಒಂದು ದಿವಸ ರೇಗೆ ಇರ್ತಾರೆ. ಆದ್ದರಿಂದ ನಮ್ಮ ಸಂಪಾದನೆ ಎಷ್ಟೇ ಇರಲಿ, ದಿನಕ್ಕೆ ನಾವು ನೂರು ರೂಪಾಯಿ ಅರ್ನಿಂಗ್ಸ್ ಮಾಡ್ತಾ ಇರಲಿ, ಅದು ನಮ್ಮ ಸಂಪಾದನೆ ಆಗುತ್ತಲ್ವ. ಆದ್ದರಿಂದ ಯಾರೆಲ್ಲ ಟೈಲರಿಂಗ್ ಕಲ್ತಿರ್ತೀರ ಅಥವಾ ಇನ್ನೇನೇ ಕೆಲಸನ ಕಲ್ತಿದ್ರೂ ಸಹಿತ ಅದನ್ನು ಮದುವೆ ಆದಮೇಲೆ ಆಗಿರ್ಬೋದು ಅಥವಾ ಮಕ್ಕಳು ದೊಡ್ಡವರಾದರು ಅಂತ ಆಗಿರ್ಬೋದು, ಬಿಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀವು ಶಾಪ್ ಮಾಡೋದಕ್ಕೆ ಮನೇಲಿ ಬಿಡ್ತಾ ಇಲ್ಲ ಅಂದರೆ ಅಟ್ಲೀಸ್ಟ್ ನೀವು ಮನೇಲಾದ್ರೂ ನಿಮಗೆ ಆದಷ್ಟು ಒಂದು ಅಥವಾ ಎರಡು ಬ್ಲೌಸನ್ನು ಸ್ಟಿಚ್ ಮಾಡಿ. ನನಗಂತೂ ನಮ್ಮ ಮನೆಯಿಂದ ತುಂಬಾ ಸಪೋರ್ಟ್ ಇದೆ. ನೀವು ನೋಡ್ತಾ ಇರ್ಬೋದು, ಎದುರುಗಡೆ ಹಾಲಲ್ಲೇ ನಾನು ಟೈಲರಿಂಗ್ ಮಿಷನ್ ಆಗಿರ್ಬೋದು, ರ್ಯಾಕ್ ಆಗಿರ್ಬೋದು ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಂತೂ ತುಂಬಾ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ನನಗೆ ಯಾವತ್ತೂ ಟೈಲರಿಂಗ್ ಕೆಲಸ ಮಾಡಬೇಕು, ನನ್ನ ಮಕ್ಕಳು ಎಷ್ಟೇ ದೊಡ್ಡವರಾಗಲಿ ಏನೇ ಕೆಲಸ ತೊಗೊಂಡ್ರೂ ಸಹಿತ ಯಾರ ಹತ್ರನೂ ನಾನು ಕೈ ಚಾಚಬಾರ್ದು, ನಾನು ಸ್ವಾಭಿಮಾನದಿಂದ ಬದುಕಬೇಕು ಅಂತೇಳಿ ನಾನು ಕಲ್ತಿರೋ ಕೆಲಸನ ಧೈರ್ಯವಾಗಿ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಕೆಲಸ ಇತ್ತು ಅಂದರೆ ನಾವು ಎಷ್ಟು ಧೈರ್ಯವಾಗಿ ಏನಾದರೂ ತೊಗೊಬೋದಲ್ವ. ಹಾಗಾಗಿ ಯಾವುದೇ ನನ್ನ ವಿಡಿಯೋ ನೋಡ್ತಿರೋಂಥ ಸಬ್ಸ್ಕ್ರೈಬರ್ ವ್ಯೂವರ್ಸ್ ಯಾರೇ ಆಗಿದ್ದರೂ ಸಹಿತ ನನಗೆ ಏನೂ ಪ್ರಾಬ್ಲಮ್ ಇಲ್ಲ, ನಾನು ಏನು ಕೆಲಸ ಮಾಡಿ ಉಣ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ ಅದು ತಪ್ಪು. ನಿಮಗೆ ಇಡೀ ದಿನ ಕೆಲಸ ಮಾಡೋಕ್ಕಾಗದಿದ್ರು ಅಟ್ಲೀಸ್ಟ್ ಇದು ಹಾಬಿ ಥರನಾದರೂ ನೀವು ರೂಢಿಸ್ಕೋಬೋದು. ಯಾಕಂದರೆ ನಮ್ಮ ಮೈಂಡು ಚುರುಕಿರುತ್ತೆ, ನಾವು ಚುರುಕಿರ್ತೀವಿ, ಹಾಗೆ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀವಿ ಅಲ್ವಾ. ಆದ್ದರಿಂದ ನೀವು ಕಲ್ತಿರೋ ಕೆಲಸನ ಚೆನ್ನಾಗಿ ಮಾಡಿ. ಆದರೆ ನಾ ಹೇಳೋದು, ಕೆಲವರಿಗೆ ಅವಶ್ಯಕತೆ ಇದ್ದೇ ಇರುತ್ತೆ, ಕೆಲಸ ಮಾಡಲೇಬೇಕು ಅಂತ ಹೇಳಿ. ಹಾಗೆ ನಂಗೊಬ್ಬರು ಕಾಲ್ ಮಾಡಿದರು, ಪಾಪ ಅವ್ರು ಎಷ್ಟು ಚಂದ ಬಟ್ಟೆ ಹೊಲಿತಾರಂತೆ, ಆದರೆ ಅವರು ಬಟ್ಟೆನೇ ಬರಲ್ವಂತೆ, ಒಂದು ಸಲ ಹೊಲ್ಸ್ಕೊಂತಾರಂತೆ, ತುಂಬ ಚೆನ್ನಾಗಾಗಿದೆ ಬಟ್ಟೆ, ನೀವು ಹೊಲ್ದಿದ್ದು ಚೆನ್ನಾಗಾಗಿದೆ ಅಂತಾರಂತೆ, ಆದರೆ ಬಟ್ಟೆನೇ ಕೊಡಲ್ಲಂತೆ. ನನಗೆ ತುಂಬ ಬೇಜಾರಾಯ್ತು ಆ ವಿಷಯ ಕೇಳಿ. ಹಾಗೆ ಇನ್ನೊಬ್ಬರು ನನಗೆ ಮೆಸೇಜ್ ಮಾಡಿದರು, ಮಂಜುಳಾ ಅಂತ ಹೇಳ್ಬಿಟ್ಟು, ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಅವರು ಸಹಿತ ಹೇಳಿದ್ರು, ಬಟ್ಟೆ ಸ್ಟಿಚ್ ಮಾಡಿರೋದನ್ನು ವೇರ್ ಮಾಡೋಕ್ಕೆ ಹೋಗಿ ವೇರ್ ಮಾಡೋ ಟೈಮಲ್ಲಿ ಏಳು ಸಾವಿರ ರೂಪಾಯಿ ಕದ್ದಿದ್ದಾರಂತೆ. ಈ ರೀತಿ ಎಲ್ಲ ಮಾಡ್ತಾರೆ. ಆದ್ದರಿಂದ ಆದಷ್ಟು ಹುಷಾರಾಗಿ ಟೈಲರಿಂಗ್ ಮಾಡಿ, ನೀವು ಕಲ್ತಿರೋ ಕೆಲಸನ ಬಿಡೋದಕ್ಕೆ ಹೋಗಬೇಡಿ. ಹಾಗೆಯೇ ನನ್ನ ಮಗನ ತುಮಕೂರು ಕಾಲೇಜಿಗೆ ಸೇರಿಸಿರೋ ವಿಡಿಯೋ ನಾಳೆ ರೇವತಿ ಕನ್ನಡ ವ್ಲಾಗ್ ಚಾನಲಲ್ಲಿ ಬರುತ್ತೆ. ಮಿಸ್ ಮಾಡದೆ ಆ ವಿಡಿಯೋನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.